Kannada ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
I am K V Praveen, Regional Provident Fund Commissioner Grade two. Uh, this is Regional Office, Ballari. This press briefing is arranged to give us all the employees, all the stakeholders, a small glimpse on the latest act that is passed, which is coming into force from one eight two thousand twenty-five. It is called the Employees Incentive Linked Scheme, E L I. So in this press briefing, we have highlighted the Part A and Part B of the schemes, the benefits, direct benefit transfer to the employees who are recruited afresh by the companies, and also the benefits under Part B to the employers for engaging employees less than fifty employees strength and more than fifty employees strength. So all the details are clearly explained.
ನಾನು ವೇಣುಗೋಪಾಲ್ ಅಂತ, ಅಕೌಂಟ್ಸ್ ಆಫೀಸರ್, ಇಲ್ಲಿ ಇ ಪಿ ಎಫ್ ಒ Ballari ಯಿಂದ ಮಾತಾಡ್ತಾ ಇರೋದು. ಸರ್, ಈ ಪತ್ರಿ ಪತ್ರಿಕಾಗೋಷ್ಠಿ ಯಾಕೆಂದರೆ ಪ್ರಧಾನಮಂತ್ರಿ ಅವರು ಫಸ್ಟ್ ಜುಲೈ, ಮೊನ್ನೆ ಜುಲೈ ಒಂದನೇ ತಾರೀಕು ಕ್ಯಾಬಿನೆಟಿಂದ ಅಪ್ರೂವಲ್ ಕೊಡ್ತಾರೆ ಎಂಪ್ಲಾಯ್ಮೆಂಟ್ ಲಿಂಕ್ಡ್ ಇನ್ಸೆಂಟಿವ್ ಸ್ಕೀಮ್ ಅಂತ. ಸಹಾಯಧನ ಯಾರಿಗೆ? ಎಂಪ್ಲಾಯೀಸ್ಗೆ ಮತ್ತು ಎಂಪ್ಲಾಯರ್ಸ್ಗೆ ಇಬ್ಬರಿಗೂ ಸಹಾಯಧನವನ್ನು, ಆ ಸ್ಕೀಮನ್ನು ಗೌರ್ಮೆಂಟ್ ಆಫ್ ಇಂಡಿಯಾ ಅನೌನ್ಸ್ ಮಾಡ್ತಾರೆ. ಅದರಲ್ಲಿ ಯಾವ ಥರ ಅಂದರೆ, ಈಗ ಹೊಸದಾಗಿ ಉದ್ಯೋಗಕ್ಕೆ ಯಾರು ಬರ್ತಾರೆ ಎಂಪ್ಲಾಯೀಸ್, ಅವರಿಗೆ ಫಸ್ಟ್ ಮಂತ್ ಸ್ಯಾಲ್ರಿ ಏನಿದೆ ಹದಿನೈದು ಸಾವಿರವರೆಗೂ ರಿಸ್ಟ್ರಿಕ್ಟ್ ಮಾಡಿಕೊಂಡು ಆ ಅಮೌಂಟನ್ನು ಗೌರ್ಮೆಂಟ್ ಆಫ್ ಇಂಡಿಯಾ ಡೈರೆಕ್ಟು ಅವ್ರ ಬ್ಯಾಂಕ್ ಅಕೌಂಟ್ ಖಾತೆಗೆ ಜಮಾ ಮಾಡುತ್ತೆ. ಸೊ ಈ ಸ್ಕೀಮ್ ಬಂದು ಎರಡು ವರ್ಷವರೆಗೂ ನಡೆಯುತ್ತೆ. ಅಂದರೆ ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ ಇರೋ ಎಸ್ಟಾಬ್ಲಿಷ್ಮೆಂಟ್ ಅಂದರೆ ನಾಲ್ಕು ವರ್ಷವರೆಗೂ ಇರುತ್ತೆ. ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ಸ್ ಇಲ್ಲದೆ ಇರೋ ಎಸ್ಟಾಬ್ಲಿಷ್ಮೆಂಟ್ಸು ಎರಡು ಎರಡು ವರ್ಷದವರೆಗೂ ಈ ಬೆನಿಫಿಟ್ಟು ಬರುತ್ತೆ. ಅಂದರೆ ಹೊಸದಾಗಿ ಯಾರ್ಯಾರು ಎಂಪ್ಲಾಯೀಸ್ ಬರ್ತಾ ಇದ್ದಾರೋ ಅವ್ರಿಗೆಲ್ಲರೂ ಫಸ್ಟ್ ಮಂತ್ ಸ್ಯಾಲ್ರಿ ಗೌರ್ಮೆಂಟ್ ಕಡೆಯಿಂದ ಬರುತ್ತೆ. ಆ ಸ್ಯಾಲ್ರಿ ಅಮೌಂಟ್ ಬಂದು ಹದಿನೈದು ಸಾವಿರ ರೂಪಾಯಿ ಅಮೌಂಟು ಅರ್ಧ ಆರು ತಿಂಗಳು ಸರ್ವಿಸ್ ಆದಮೇಲೆ ಕೊಡ್ತೀವಿ. ಇನ್ನೊಂದು ಆರು ತಿಂಗಳು, ಒಂದು ವರ್ಷ ಆದಮೇಲೆ ಇನ್ನು ಉಳಿದಿದ್ದ ಅಮೌಂಟು ಅವ್ರ ಬ್ಯಾಂಕ್ ಅಕೌಂಟ್ಗೆ ಹೋಗುತ್ತೆ. ಇನ್ನೊಂದು ಇದು ಎಂಪ್ಲಾಯಿ ಬೆನಿಫಿಟ್ಟು. ಎಂಪ್ಲಾಯರ್ಗೆ ಪ್ರತಿ ತಿಂಗಳು ಪ್ರತಿ ತಿಂಗಳು ಆ ಎಂಪ್ಲಾಯ್ಮೆಂಟ್ ಜನರೇಷನ್ ಐವತ್ತಕ್ಕಿಂತ ಕಡಿಮೆ ಇರೋ ಎಸ್ಟಾಬ್ಲಿಷ್ಮೆಂಟ್ ಸ್ಟ್ರೆಂತ್ ಇರೋ ಎಸ್ಟಾಬ್ಲಿಷ್ಮೆಂಟ್ಗೆ ಮಿನಿಮಮ್ ಇಬ್ಬರು ಇಬ್ಬರನ್ನ ಹೊಸದಾಗಿ ನೇಮಕ ಮಾಡ್ಕೊಂಡಾಗ ಮಾತ್ರ ಈ ಬೆನಿಫಿಟ್ ಬರುತ್ತೆ. ಪ್ರತಿ ತಿಂಗಳು ಅವ್ರಿಗೆ ಅವ್ರಿಗೆ ಅವರ ವೇಜಸ್, ಅವ್ರ ಸ್ಯಾಲ್ರಿ ಎಷ್ಟು ಕೊಟ್ ಕೊಡ್ತಾರೋ ಅದಕ್ಕೆ ಅನುಗುಣವಾಗಿ ಬೆನಿಫಿಟ್ ಬರ್ತಾ ಹೋಗುತ್ತೆ. ಅಂದರೆ ಹತ್ತು ಸಾವಿರ ಹತ್ತು ಸಾವಿರವರೆಗೂ ಸಂಬಳ ಕೊಡ್ತಾ ಇದ್ದಾರೆ ಅಂದರೆ ಒಂದು ಸಾವಿರವರೆಗೂ ಅವ್ರ ಬೆನಿಫಿಟ್ ಬರುತ್ತೆ. ಈ ಹತ್ತು ಸಾವಿರದಿಂದ ಇಪ್ಪತ್ತು ಸಾವಿರವರೆಗೂ ಅಂದರೆ ಎರಡು ಸಾವಿರ ರೂಪಾಯಿ ಪ್ರತಿ ತಿಂಗಳು ಬೆನಿಫಿಟ್ ಬರುತ್ತೆ. ಇಪ್ಪತ್ತು ಸಾವಿರಕ್ಕಿಂತ ಮೇಲ್ಪಟ್ಟು ಅಪ್ ಟು ಒಂದು ಲಕ್ಷವರೆಗೂ ಸಂಬಳ ಕೊಡೋ ಎಂಪ್ಲಾಯೀಸ್ಗೆ ಮೂರು ಸಾವಿರ ರೂಪಾಯಿವರೆಗೂ ಗರಿಷ್ಠ ಅಮೌಂಟು ಎಂಪ್ಲಾಯರ್ ಖಾತೆಗೆ, ಎಂಪ್ಲಾಯರ್ ಪ್ಯಾನ್ ಲಿಂಕ್ಡ್ ಆಗಿರೋ ಖಾತೆಗೆ ಏನಿದೆ ಬ್ಯಾಂಕ್ ಅಕೌಂಟು, ಆ ಖಾತೆಗೆ ಎವ್ರಿ ಮಂತ್ ಅಮೌಂಟು ಟ್ರಾನ್ಸ್ಫರ್ ಆಗ್ತಾ ಹೋಗುತ್ತೆ ಗೌರ್ಮೆಂಟ್ ಆಫ್ ಇಂಡಿಯಾ ಕಡೆಯಿಂದ. ಇದು ಸುಮಾರು ಒಂದು ಎರಡು ಕೋಟಿ ಜನಕ್ಕೆ ಈ ಈ ಸಹಾಯಧನ ರೀಚ್ ಆಗುತ್ತೆ ಅಂತ ಗೌರ್ಮೆಂಟ್ ಎಸ್ಟಿಮೇಟ್ಸ್ ಹೇಳ್ತಾ ಇದೆ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಹಾಗಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ ನೋಟಿಫಿಕೇಶನ್ನ ಪಡೆಯಿರಿ.